ಇನ್ನು srirangapattana ದಲ್ಲಿ ಇಂದು ಬೃಹತ್ sankeerthana ಯಾತ್ರೆಯನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ಹನುಮ ಮಾಲಾಧಾರಿಗಳ ಬೃಹತ್ sankeerthana ಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ನಗರದಲ್ಲಿ ಇರುವಂತಹ ನಡಿಲಿ ನಡೆಯುವಂತಹ ಈ ಒಂದು ಯಾತ್ರೆ ಮೇಲೆ ಪೊಲೀಸರು ಹದ್ದಿನ ಕಣ್ಣನ್ನು ಇಟ್ಟಿದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಪಟ್ಟಣದಲ್ಲಿ ಪೊಲೀಸರು ರೂಟ್ ಮಾರ್ಚ್ ಕೂಡ ಮಾಡಿದ್ದಾರೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಕಟ್ಟುನಿಟ್ಟಿನ ಎಚ್ಚರಿಕೆ ವಹಿಸಿದ್ದಾರೆ. ಇನ್ನು ಈ ಯಾತ್ರೆ ಸಾಗುವ ಮಾರ್ಗದಲ್ಲಿ ಬಾಂಬ್ ಪತ್ತೆ ದಳ, ಶ್ವಾನದಳದಿಂದ ಪರಿಶೀಲನೆ ಕೂಡ ಮಾಡಲಾಗಿದೆ. srirangapattana ದಲ್ಲಿ ಇರುವ ಜಾಮಿಯಾ ಮಸೀದಿಗೆ ಬ್ಯಾರಿಕೇಡ್ ಅಳವಡಿಸಿ ಭದ್ರತೆ ಕೂಡ ಹೆಚ್ಚಳ ಮಾಡಲಾಗಿದೆ. ಯಾತ್ರೆ ಸಾಗುವ ಮಾರ್ಗದಲ್ಲಿ ಮೂವತ್ತಕ್ಕೂ ಹೆಚ್ಚು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿ ಭದ್ರತೆಗೆ ಸಂಬಂಧಪಟ್ಟಂತೆ ಆ ಪ್ರತಿಯೊಂದು ಗಲ್ಲಿ ಗಲ್ಲಿಯಲ್ಲೂ ಕೂಡ ನಿಗಾ ವಹಿಸಲಾಗಿದೆ. sankeerthana ಯಾತ್ರೆಯ ಭದ್ರತೆಗೆ ಮೂರು ಸಾವಿರಕ್ಕೂ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಬೃಹತ್ sankeerthana ಯಾತ್ರೆಗೆ ಇಂದು ಬಹಳಷ್ಟು ಭದ್ರತೆಯನ್ನು ಒದಗಿಸಲಾಗಿದೆ. ಇನ್ನು ಸಾವಿರಾರು ಸಂಖ್ಯೆಯಲ್ಲಿ ಪೊಲೀಸರನ್ನ ಮಾರ್ಚ್ ಕೂಡ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬಾಂಬ್ ಪತ್ತೆ ದಳ, ಶ್ವಾನದಳ ಕೂಡ ಸ್ಥಳಕ್ಕೆ ಆಗಮಿಸಿ ಯಾವ್ಯಾವ ರಸ್ತೆಯಲ್ಲಿ sankeerthana ಯಾತ್ರೆ ಸಾಗತ್ತೆ ಅಲ್ಲಲ್ಲಿ ತಪಾಸಣೆ ಕೂಡ ಮಾಡಲಾಗಿದೆ. srirangapattana ದಲ್ಲಿ ಇವತ್ತು ಬೃಹತ್ sankeerthana ಯಾತ್ರೆ ನಡೀತಾ ಇದೆ. ಹನುಮ ಮಾಲಾಧಾರಿಗಳ ಬೃಹತ್ sankeerthana ಯಾತ್ರೆ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಪೊಲೀಸರ ಭದ್ರತೆ ಕೂಡ ನೀಡಲಾಗಿದೆ. ಇನ್ನು ಈ ಯಾತ್ರೆಯ ಮೇಲೆ ಪೊಲೀಸರು ಹದ್ದಿನ ಕಣ್ಣು ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಕೂಡ ಅಳವಡಿಕೆ ಮಾಡಲಾಗಿದೆ. ಮುನ್ನೆಚ್ಚರಿಕೆಯ ಕ್ರಮವಾಗಿ ಪಟ್ಟಣದಲ್ಲಿ ಪೊಲೀಸರು ರೂಟ್ ಮಾರ್ಚ್ ಕೂಡ ನಡೆಸಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಎಚ್ಚರಿಕೆ ವಹಿಸಿದ್ದಾರೆ. ಯಾವುದೇ ಗೊಂದಲ ಇರಬಾರ್ದು, ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೀಬಾರ್ದು ಅಂತ ಪೊಲೀಸರು ಸಾಕಷ್ಟು ಎಚ್ಚರಿಕೆ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಇನ್ನು ಯಾವ್ಯಾವ ಮಾರ್ಗದಲ್ಲಿ ಈ ಒಂದು ಯಾತ್ರೆ ಸಾಗತ್ತೆ, ಅಲ್ಲಿ ಬಾಂಬ್ ಪತ್ತೆ ದಳ, ಶ್ವಾನದಳ ಎರಡರಿಂದಲೂ ಕೂಡ ಪರಿಶೀಲನೆ ನಡೆಸಲಾಗ್ತಾ ಇದೆ. ಜಾಮಿಯಾ ಮಸೀದಿಗೆ ಬ್ಯಾರಿಕೇಡ್ ಅಳವಡಿಕೆ ಮಾಡಿ ಭದ್ರತೆ ಹೆಚ್ಚಳ ಮಾಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಶಿಕುಮಾರ್ ದೊಡ್ಡಯ್ಯ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಶಿಕುಮಾರ್, ಬೃಹತ್ sankeerthana ಯಾತ್ರೆ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಅಹಿತಕರ ಘಟನೆಗಳು ನಡೆಯದಂತೆ ಸಾಕಷ್ಟು ರೀತಿಯಲ್ಲಿ ಭದ್ರತೆ ಕೂಡ ಕೈಗೊಳ್ಳಲಾಗಿದೆ. sankeerthana ಯಾತ್ರೆಯ ತಯಾರಿ ಯಾವ ರೀತಿಯಾಗಿ ಇದೆ, ಅದೇ ರೀತಿಯಾಗಿ ಪೊಲೀಸರು ಭದ್ರತೆಯನ್ನು ಯಾವ ರೀತಿಯಾಗಿ ಕೈಗೊಳ್ತಾ ಇದ್ದಾರೆ ಅಂತ.
ಸಂತೋಷ್ ರಾಥೋಡ್, ಏನು ಹನುಮ ಜಯಂತಿ ಅಂಗವಾಗಿ srirangapattana ದಲ್ಲಿ ನಡೀತಿರ್ತಕ್ಕಂತ ಬೃಹತ್ sankeerthana ಯಾತ್ರೆಗೆ ಈಗಾಗಲೇ ಹನುಮ ಮಾಲಾಧಾರಿಗಳು ತಂಡೋಪತಂಡವಾಗಿ srirangapattana ದ ಆಗಮಿಸ್ತಾ ಇರ್ತಕ್ಕಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂದ್ರೆ ಸುಮಾರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆ ಗಂಜಾಂನ ನಿಮಿಷಾಂಬ ದೇಗುಲದಿಂದಾಗಿ ದೇಗುಲದಿಂದ ಆ srirangapattana ದ srirangapattana ದಲ್ಲಿ ಇರ್ತಕ್ಕಂಥ ಶ್ರೀರಂಗನಾಥ ಸ್ವಾಮಿ ದೇಗುಲದವರೆಗೂ ಕೂಡ ಬೃಹತ್ sankeerthana ಯಾತ್ರೆ ಕೂಡ ನಡೀತಾ ಇರ್ತಕ್ಕಂಥದ್ದು. ಈ ಯಾತ್ರೆಗೆ ಆ ಏನು ಕಲ್ಲಡ್ಕ ಪ್ರಭಾಕರ್ ಅವರು ಕೂಡ ಚಾಲನೆಯನ್ನ ಕೊಡ್ಲಿಕ್ಕೆ ರೆಡಿ ಆಗಿರ್ತಕ್ಕಂಥದ್ದು. ಈಗಾಗ್ಲೇ ಈಗಾಗ್ಲೇ ಆ ಏನು ಮೈಸೂರು ಪ್ರಾಂತ್ಯದ ವಿವಿಧ ಹಳ್ಳಿಗಳಿಂದ ವಿವಿಧ ಜಿಲ್ಲೆಗಳಿಂದ ಸಹಸ್ರಾರು ಸಂಖ್ಯೆನಲ್ಲಿ ಈಗಾಗಲೇ ಹನುಮ ಮಾಲಿಗರ ಹನುಮ ಮಾಲಾಧಾರಿಗಳು ಸಾಕಷ್ಟು ಸಂಖ್ಯೆನಲ್ಲಿ ಆ ಬೈಕ್ಗಳಿರ್ಬೋದು, ಆಟೋಗಳಿರ್ಬೋದು, ಗೂಡ್ಸ್ ವಾಹನಗಳಿರ್ಬೋದು, ಹೀಗೆ ತಂಡೋಪತಂಡವಾಗಿ ಆಗಮಿಸ್ತಾ ಇರ್ತಕ್ಕಂಥದ್ದು. ಇನ್ನು ಈ ಸಂದರ್ಭದಲ್ಲಿ ಯಾವುದೇ ತರದ ಅಹಿತಕರ ಘಟನೆಗಳು ಕೂಡ ನಡೀಬಾರ್ದು ಅಂತೇಳಿ ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ನಿಯೋಜನೆ ಮಾಡಿರ್ತಕ್ಕಂಥದ್ದು. ಈ ಒಂದು ಆ sankeerthana ಯಾತ್ರೆಯ ಬಂದೋಬಸ್ತ್ಗಾಗಿ ಮೂರ್ ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿರ್ತಕ್ಕಂಥದ್ದು. ಅಂದ್ರೆ ಆ ಗಂಜಾಂನ ಆ ನಿಮಿಷಾಂಬ ಟೆಂಪಲ್ ನಿಂದ ಹಿಡಿದು srirangapattana ದ ಆ ಶ್ರೀರಂಗನಾಥ ಸ್ವಾಮಿ ಟೆಂಪಲ್ ವರ್ಗೂ ಕೂಡ ಏನು sankeerthana ಯಾತ್ರೆ ಸಾಗುತ್ತೆ. ಆ ಸಾ ಆ ಯಾತ್ರೆ ಸಾಗುವಂತ ದಾರಿ ಉದ್ದಕ್ಕೂ ಕೂಡ ಬಿಗಿ ಪೊಲೀಸ್ ಸರ್ಪಗಾವಲನ್ನು ಕೂಡ ಹಾಕಿರ್ತಕ್ಕಂಥದ್ದು. ಇನ್ನು ವಿವಾದಿತ ಜಾಮಿಯಾ ಮಸೀದಿ ಏನಿದೆ, ಆ ಜಾಮಿಯಾ ಮಸೀದಿಗೆ ಯಾರಿಗೂ ಕೂಡ ಹೋಗ್ಬಾರ್ದು ಅಂತೇಳಿ ಈಗಾಗಲೇ ಪ್ರವಾಸಿಗರಿಗೂ ಕೂಡ ನಿರ್ಬಂಧವನ್ನ ಹೇರಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಯಾತ್ರೆ ಸಂದರ್ಭದಲ್ಲಿ ಯಾವುದೇ ತರದ ಒಂದು ಅಹಿತಕರ ಘಟನೆಗಳು ನಡೀಬಾರ್ದು ಅಂತೇಳಿ ಆ ದಾರಿಯುದ್ದಕ್ಕೂ ಕೂಡ ಸಿಸಿ ಕ್ಯಾಮೆರಾಗಳ ಒಂದು ಕಣ್ಗಾವಲನ್ನು ಕೂಡ ಹಾಕಿರ್ತಕ್ಕಂಥದ್ದು. ಇನ್ನು ಜಾಮಿಯಾ ಮಸೀದಿ ಮತ್ತೆ ಟಿಪ್ಪು ಬೇಸಿಗೆ ಅರಮನೆ ಏನಿದೆ ಅದೆಲ್ಲದಕ್ಕೂ ಕೂಡ ಈಗಾಗಲೇ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಿರ್ತಕ್ಕಂಥದ್ದು. ಆ srirangapattana ದ ಏನು ಆ ಪುರಸಭೆ ಸರ್ಕಲ್ ನಲ್ಲಿ ಇರ್ತಕ್ಕಂಥ ಈ ಒಂದು ಜಾಮಿಯಾ ಮಸೀದಿ ಸುತ್ತಲೂ ಕೂಡ ಆ ಬ್ಯಾರಿಕೇಡ್ ಗಳನ್ನ ಕಬ್ಬಿಣ ಬ್ಯಾರಿಕೇಡ್ ಗಳನ್ನ ಕೂಡ ಮತ್ತೆ ಏನು ಪೊಲೀಸ್ ಬ್ಯಾರಿಕೇಡ್ ನ ಆಗಿರ್ಬೋದು, ತಡೆಗೋಡೆಗಳನ್ನ ನಿರ್ಮಾಣ ಮಾಡಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ನಿಯೋಜನೆ ಮಾಡಿರ್ತಕ್ಕಂಥದ್ದು. ಕಳೆದ ಬಾರಿ ಆ ಈ ಒಂದು sankeerthana ಯಾತ್ರೆ ಸಂದರ್ಭದಲ್ಲಿ ಮಸೀದಿಯೊಳಗೆ ನುಗ್ಲಿಕ್ಕೂ ಕೂಡ ಕೆಲವರು ಯತ್ನವನ್ನ ಮಾಡಿದಂತದ್ದು ಕೂಡ ನಡೆದಿರ್ತಕ್ಕಂಥದ್ದು. ಹೀಗಾಗಿ ಆ ಸರ್ಕಲ್ ನಲ್ಲಿ ಸಾಕಷ್ಟು ಒಂದು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಆಯೋಜನೆ ಮಾಡಿರ್ತಕ್ಕಂಥದ್ದು. ಯಾವುದೇ ತರದ ಅಹಿತಕರ ಘಟನೆಗಳು ಕೂಡ ನಡೀಬಾರ್ದು ಅಂತೇಳಿ ಆ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡಿರ್ತಕ್ಕಂಥ. ಈಗಾಗಲೇ ಪೊಲೀಸ್ ಪೆರೇಡ್ ಅನ್ನ ಕೂಡ ರೂಟ್ ಮಾರ್ಚ್ ಅನ್ನ ಕೂಡ ಮಾಡಿರ್ತಕ್ಕಂಥ ಪೊಲೀಸರು, ಮಂಡ್ಯ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರ್ತಕ್ಕಂಥ ಎನ್ ಯತೀಶ್ ಅವರ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಇನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಈ ಈ ಬಾರಿಯ sankeerthana ಯಾತ್ರೆಯಲ್ಲಿ ಕಲ್ಲಡ್ಕ ಪ್ರಭಾಕರ್ ಅವರು ಒಂದು ದಿಕ್ಸೂಚಿ ಭಾಷಣವನ್ನು ಕೂಡ ಮಾಡ್ಲಿರ್ತಕ್ಕಂಥದ್ದು. ಹೀಗಾಗಿ ಅವರ ಭಾಷಣದ ಮೇಲೂ ಕೂಡ ಸಾಕಷ್ಟು ಒಂದು ಸಾಕಷ್ಟು ಒಂದು ಏನು ಏನೆಲ್ಲ ಭಾಷಣಗಳನ್ನ ಮಾಡ್ತಾರೆ, ಅವ್ರು ಏನೆಲ್ಲ ಒಂದು ಸಲಹೆಗಳನ್ನ ಕೊಡ್ತಾರೆ ಅನ್ನೋದ್ರ ಮೇಲೂ ಕೂಡ ಹನುಮ ಮಾಲಾಧಾರಿಗಳು ಮತ್ತು ಹನುಮ ಭಕ್ತರು ಸಾಕಷ್ಟು ಒಂದು ನಿರೀಕ್ಷೆಯನ್ನು ಕುತೂಹಲದಿಂದ ಕಾಯ್ತಿರ್ತಕ್ಕಂಥದ್ದು. ಸಂತೋಷ್ ರಾಥೋಡ್.
ಧನ್ಯವಾದಗಳು ಶಶಿಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.